Hi YouTube family, good evening. Evening vlog ಮಾಡ್ತಿದ್ದೀನಿ. ಸಂಡೆಯ ಈವ್ನಿಂಗ್ ವ್ಲಾಗ್ ಇದು. ನನಗೆ ಡೈಲಿ ಕಂಟಿನ್ಯೂಷನ್ ವೀಡಿಯೋ ಮಾಡೋಕ್ಕಾಗ್ತಿಲ್ಲ. ಲಾಸ್ಟ್ ಫ್ರೈಡೆ ನಾನು ವೀಡಿಯೋಸ್ ಮಾಡಿದಾಗ ಹೇಳಿದೆ ಕಂಟಿನ್ಯೂಸ್ ವೀಡಿಯೋಸ್ ಮಾಡ್ತೀನಿ ಅಂತ. ಬಟ್ ಅನ್ಫಾರ್ಚುನೇಟ್ಲಿ ನನ್ನ ಹೆಲ್ತ್ ಇಶ್ಯೂಸ್ ಮತ್ತೆ ಸ್ಟಾರ್ಟ್ ಆಗಿ ನಾನು ಹೆಲ್ತ್ ಕಂಟಿನ್ಯೂಸ್ ವೀಡಿಯೋಸ್ ಮಾಡೋಕ್ಕಾಗಿಲ್ಲ ಅಂತ ಹೇಳ್ಬೋದು. ಪ್ಲೀಸ್ ಸಾರಿ, ಎಲ್ಲರ ಹತ್ರ ಕ್ಷಮೆ ಕೇಳೋಕ್ಕೆ ಇಷ್ಟಪಡ್ತೀನಿ. ಈಗ ಸಂಜೆ ಆಗಿದೆ. ಸೊ ಬೆಳಗ್ಗೆಯಿಂದ ಸ್ವಲ್ಪ ಎದ್ದೇಳೋಕ್ಕಾಗ್ತಾ ಇರಲಿಲ್ಲ, ಮಾಮೂಲಿ ಸುಸ್ತು, ಸ್ವಲ್ಪ PCOD problem ಆಗಿರೋದ್ರಿಂದ ನನಗೆ ಸ್ಟಮಕ್ ಪೇಯ್ನ್ ಎಲ್ಲ ಇತ್ತು. ಸೊ ಹಾಗಾಗಿ ನನಗೆ ವೀಡಿಯೋಸ್ ಮಾಡೋಕ್ಕಾಗಿಲ್ಲ, ಮತ್ತು ಡ್ಯೂಟಿಗೂ ಹೋಗಿಲ್ಲ, ಫುಲ್ ಬೆಡ್ ರೆಸ್ಟಲ್ಲೇ ಇದ್ದೆ. ಸೊ ಇವಾಗ ಸ್ವಲ್ಪ ಮಧ್ಯಾಹ್ನ 3 ಗಂಟೆಯಿಂದ ಎದ್ದು ಸ್ವಲ್ಪ ಕೆಲಸಗಳು ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ. ಜಸ್ಟ್ ಇವಾಗ ಬಟ್ಟೆ ಎಲ್ಲ ವಾಶ್ ಮಾಡಿ ಫ್ರೆಶ್ ಅಪ್ ಆಗೋದು ಬಂದು ಸ್ವಲ್ಪ ಮಾಯ್ಶ್ಚರೈಸರ್ ಹಾಕೊಳ್ಳೋಣ ಅಂತ ಬಂದೆ. ಫುಲ್ ಸ್ಕಿನ್ನೆಲ್ಲ ಡ್ರೈ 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 ಅಂತ ಅನ್ನಿಸ್ತಾ ಇದೆ. ಫುಲ್ ಒಂಥರ ರಫ್ ಥರ ಆಗಿಬಿಟ್ಟಿದೆ. ಸ್ವಲ್ಪ ಅದಕ್ಕೊಂಚೂರು ಮಾಯ್ಶ್ಚರೈಸರ್ ಹಾಕ್ಕೊಂಡು ಟೀ ಅಥವಾ ಕಾಫಿ ಏನಾದರೂ ಕುಡಿಯೋಣ ಅಂತ ಅಂದ್ಕೊತಾ ಇದ್ದೀನಿ. ಸೊ ನಾನು ಯೂಸ್ ಮಾಡೋದು ಮಾಮೂಲಿ ಲ್ಯಾಕ್ಮಿದು ಕಂಪ್ನಿದು. ಸೊ ಸ್ವಲ್ಪ ಎತ್ಕೊಂಡು ಸ್ವಲ್ಪ ಜಸ್ಟ್ ಮಾಯ್ಶ್ಚರೈಸರ್ ಮಾಡ್ಕೊತೀನಿ ಅಷ್ಟೇ. ಇವಾಗೇನು ಕ್ರೀಮ್ ಏನೂ ಹಾಕೋಕ್ಕೆ ಹೋಗಲ್ಲ. ಸೊ ಎಲ್ಲೂ ಹೋಗಲ್ಲ ಅನ್ನೋಂಗಾಗಿ ಸೊ ಕ್ರೀಮ್ ಎಲ್ಲೂ ಹಾಕೋದೇನು ಬೇಡ ಅಂತ ಸಾಕು ಮಾಯ್ಶ್ಚರೈಸರ್ ಅಂತ ಅಂದ್ಕೊಳ್ತಾ ಇದ್ದೀನಿ. ಮಾಯ್ಶ್ಚರೈಸರ್ ಹಾಕಿದಾಗ ಎಷ್ಟು ಫೇಸ್ ಒಂಥರ ರಿಲ್ಯಾಕ್ಸ್ ಆಗುತ್ತೆ ಅಂದರೆ ತುಂಬ ರಿಲ್ಯಾಕ್ಸ್ ಆದಂಗೆ ಆಗುತ್ತೆ. ಸೊ ಸನ್ಸ್ಕ್ರೀನ್ ಏನು ಇವಾಗ ಹಾಕಕ್ಕೆ ಹೋಗಲ್ಲ, ಎಲ್ಲೂ ಔಟ್ಸೈಡ್ ಹೋಗಲ್ಲ. ಈವ್ನಿಂಗ್ ಆಗಿರೋದ್ರಿಂದ ಈವ್ನಿಂಗ್ ಆಲ್ರೆಡಿ 6 o'clock ಆಗ್ತಾಯಿದೆ. ಸೊ ಇವಾಗೇನು ಸನ್ಸ್ಕ್ರೀನ್ ಏನು ಬೇಡ, ಜಸ್ಟ್ ಒಂದು ಕೂಮ್ ಮಾಡಿಕೊಂಡು ಒಂದು ಕಾಜಲ್ ಇಟ್ಕೊತೀನಿ ಸಾಕು. ಕಾಜಲ್ ಸಿಗ್ತಾ ಇಲ್ಲ, ಜಸ್ಟ್ ಒಂದು ಕುಂಕುಮ ಇಟ್ಕೊತೀನಿ. ಸಾಕಂತ ಅಂದ್ಕೊತೀನಿ. ಫುಲ್ ಒಂಥರ ಟಯರ್ಡ್ ಫೀಲ್ ಆಗ್ತಾಯಿದೆ. ಸ್ವಲ್ಪ ಯಾಕೋ ರೆಸ್ಟ್ ಬೇಕು ರೆಸ್ಟ್ ಬೇಕಂತ ಅನ್ನಿಸ್ತಾ ಇದೆ ಇನ್ನೂ. ಸೊ ಮಲ್ಕೊಂಬಿಟ್ರೆ ಮನೆಗೆ ಯಾರು ಮಾಡೋಕ್ಕಾಗಲ್ಲ. ಸೊ ಹಸ್ಬೆಂಡು ಸ್ವಲ್ಪ ಕೆಲಸ ಇದೆ ಅಂತ ಅವ್ರು ಹೊರಗಡೆ ಹೋಗಿದ್ದಾರೆ. ಅದಾದಮೇಲೆ ನಾನು ವರಮಹಾಲಕ್ಷ್ಮಿ ಹಬ್ಬ ವರ್ಷ ವರ್ಷ ಮಾಡ್ತಾಯಿದ್ದೆ, ಬಟ್ ಇನ್ನು ಈ ವರ್ಷ ಇನ್ನೂ ಮಾಡಿಲ್ಲ. ಸ್ವಲ್ಪ PCOD problem ಆಗಿರೋದ್ರಿಂದ ಸ್ವಲ್ಪ ಜಸ್ಟ್ ನಾನು ನೆಕ್ಸ್ಟ್ ಶುಕ್ರವಾರ, ಬರೋ ಶುಕ್ರವಾರ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಸೊ ಹಾಗಾಗಿ ಮನೆಯೆಲ್ಲ ಕ್ಲೀನ್ ಮಾಡಬೇಕಿನ್ನು, ಮನೆ ಕ್ಲೀನ್ ಮಾಡಬೇಕು, ಅಡುಗೆ ಮಾಡಬೇಕು, ದೇವ್ರ ಸಾಮಾನೆಲ್ಲ ತೊಗೊಂಬರ್ಬೇಕು, ಹೂವು ತರಬೇಕು. ಎಷ್ಟು ಕೆಲಸ ಇದೆ ಅಂತಂದ್ರೆ ಅಷ್ಟು ಕೆಲಸ ಇದೆ. ಅದರಲ್ಲಿ ನಾನು ಡ್ಯೂಟಿಗೆ ಬೇರೆ ಹೋಗಬೇಕು, ವ್ಲಾಗ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಇನ್ನೊಂದು ಏನಪ್ಪ ರೀಸನ್ ನಾನು ಇವಾಗ ವೀಡಿಯೋ ಕಂಟಿನ್ಯೂಷನ್ ಮಾಡ್ತಾ ಇರೋದು ಅಂತ ಅಂದರೆ, ನಾನೊಂದು ಚಾಲೆಂಜ್ ತೊಗೊಳ್ಳೋಣ ಅಂತ ಇದ್ದೀನಿ. 365 days daily vlog ಮಾಡಲೇಬೇಕಂತ ಫಿಕ್ಸ್ ಆಗಿಬಿಟ್ಟಿದ್ದೀನಿ. 365 days vlog and mini shorts video ಎರಡೂ ಮಾಡಬೇಕಂತ ಒಂದು ದೃಢ ನಿರ್ಧಾರ ತೊಗೊಂಡಿದ್ದೀನಿ. ನೋಡೋಣ ಹೆಂಗೆ ಹೆಂಗೆ ಆಗತ್ತೆ ಅಂತ. ಸ್ವಲ್ಪ ನನಗೆ ಹೆಲ್ತು ಪ್ರಾಬ್ಲಮ್ ಆಗಿಲ್ಲ ಅಂತಂದರೆ ಖಂಡಿತವಾಗಿಯೂ ನಾನು ಮಾಡೇ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಜಸ್ಟ್ ಒಂದು ಮನುಷ್ಯನಲ್ಲಿ ಒಂದು ಗೋಲ್ ಅಂತ ಇಟ್ಕೊಬೇಕಲ್ಲ, ಸೊ ಆ ಗೋಲ್ನ ತೊಗೊಂಬಿಟ್ಟಿದ್ದೀನಿ. ಸೊ ಯಾರು ಏನೇ ಹೇಳಿದ್ರು ನನಗೆ, ನಾನು ಏನೇ ಮಾಡ್ತೀನಿ ಅಂದ್ರೂ ನಿನ್ನ ಕೈಲ ಆಗಲ್ಲ, ನಿನ್ನ ಕೈಲ ಆಗಲ್ಲ ಅನ್ನೋ ನೆಗೆಟಿವ್ ನನಗೆ ಆನ್ಸರ್ ಬರ್ತದೆ ಹೊರ್ತು, ಓಕೆ ನೀನು ಮಾಡ್ತೀಯಾ ಪ್ರೂವ್ it ಅಂತ ಯಾರೂ ನನಗೆ ಪಾಸಿಟಿವ್ ಅಂತ ಹೇಳೋರು ಯಾರೂ ಇಲ್ಲ. ಸೊ ಹಾಗಾಗಿ ನನಗೆ ನಾನೇ ಚಾಲೆಂಜ್ ತೊಗೊತಾ ಇದ್ದೀನಿ. ಸೊ ನಾನು ಏನಾದರೂ ಒಂದು ಅಚೀವ್ಮೆಂಟ್ ಅನ್ನೋದು ನನಗೆ ಯೂಟ್ಯೂಬಲ್ಲಿ ಮಾಡಬೇಕನ್ನೋದು ನನ್ನ ಆಸೆ. ಒಂದು ನನ್ನ ಆಸೆ ಇದ್ದಿದ್ದು ಮೇಕಪ್ ಆರ್ಟಿಸ್ಟ್ ಆಗಬೇಕಾಗಿದ್ದು, ಮೇಕಪ್ ಆರ್ಟಿಸ್ಟ್ ಆಗಿದ್ದೀನಿ. ಬಟ್ ಅಂದರೆ ಆ ಫೀಲ್ಡಲ್ಲಿ ನಾನು ಇನ್ನೂ ಮುಂದೆ ಗ್ರೋತ್ ಆಗಬೇಕಂತ ಇದೆ. ಸ್ವಲ್ಪ ನನಗೆ ವರ್ಕ್ ಕಡೆ ನಾನು ಕಾನ್ಸಂಟ್ರೇಷನ್ ಮಾಡಿರೋದ್ರಿಂದ ಸ್ವಲ್ಪ ನಾನು ಅದನ್ನು ಅಲ್ಲಿಗೆ ಸ್ಟಾಪ್ ಮಾಡಿದ್ದೀನಿ. ಆ್ಯಸ್ ಎ ನಾನು ಮೇಕಪ್ ಆರ್ಟಿಸ್ಟಲ್ಲಿ ಏನೇನು ಕಲ್ತಿರಬೇಕು 75% ಕಲ್ತಿದ್ದೀನಿ. ಇನ್ನು 25% ನಾನು ಇನ್ನು ಬೇರೆ ಕ್ಲಾಸ್ಗಳೆಲ್ಲ ಅಟೆಂಡ್ ಮಾಡಬೇಕಂತ ನಾನು ಇದ್ದೀನಿ, ಮಾಸ್ಟರ್ ಕ್ಲಾಸ್ಗಳೆಲ್ಲ. ಸೊ ಕಲಿಯೋ ವಿದ್ಯೆಗೆ ಯಾವತ್ತೂ ಎಂಡೇ ಇರಲ್ಲ. ಇಷ್ಟೇ ಕಲ್ತಿದ್ದೀನಿ ಅಷ್ಟೇ ಕಲ್ತಿದ್ದೀನಿ ಅಂತ ನಾವು ಹೇಳೋಕ್ಕಾಗಲ್ಲ. ಸೊ ಕಲಿಯೋದು ಯಾವತ್ತಿದ್ರು ಕಲಿಯೋದು ಇದ್ದೇ ಇರುತ್ತೆ. ಒಂದಲ್ಲ ಒಂದು ರೀತಿ ಬೇರೆಯವ್ರ ಹತ್ರ ನೋಡಿ ಕಲಿಯೋದು ಇರುತ್ತೆ, ನಾವೇ ಪ್ರಾಕ್ಟಿಕಲಾಗಿ ಕಲಿಯೋದು ಇರುತ್ತೆ. ಸೊ ಇದನ್ನು ನಾವು ತೊಗೊಬೇಕಂತ ಅಂದರೆ ನನಗೆ ನಾನು ಅಳವಡಿಸ್ಕೋಬೇಕಂತ ಅಂದ್ಕೊತಾ ಇದ್ದೀನಿ. ಅದಾದಮೇಲೆ 365 days challenge start in today. ಇವತ್ತಿಂದ ನಾನು 365 ಡೇಸ್ ಚಾಲೆಂಜ್ನ ತೊಗೊತಾ ಇದ್ದೀನಿ. ಇನ್ನು ಲೆಂತಿ ವೀಡಿಯೋ ಕೂಡ lengthy video and mini shorts video ಈ ಎರಡರಲ್ಲೂ ತೊಗೋಬೇಕಂತ ನಾನು ಚಾಲೆಂಜನ್ನ ತೊಗೊತಾ ಇದ್ದೀನಿ. ಸೊ ನೋಡೋಣ, ನನ್ನನ್ನು ನಾನು ಪ್ರೂವ್ ಮಾಡ್ಕೋಬೇಕಂತಂದರೆ ಇದು ಒಂದು ಚಾಲೆಂಜ್ ಅನ್ನೋದು ತೊಗೊಳ್ಳೇಬೇಕಾಗಿತ್ತು ನನಗೆ. ಸೊ ನಾನು ಏನಂತ ನನಗೆ ಪ್ರೂವ್ ಮಾಡ್ಕೋಬೇಕಾಗಿದೆ. ಆ್ಯಂಡ್ ನನಗೆ ಯಾರು ಓ ನೀನು ಹಂಗಲ್ಲ ಹೀಗೆ ಅನ್ನೋರ್ಗು ಓಕೆ you capability ಇದ್ದಾರೆ ಅನ್ನೋದು ಒಂದು ಹೇಳೋದು ಬೇಡ, ಜಸ್ಟ್ ಒಂದು ವರ್ಡಲ್ಲಿ ಅವ್ರಿಗೂ ಅರ್ಥ ಆಗಬೇಕಂತ ನನಗೊಂದು ಆಸೆ. ಬಟ್ ನಾವು ನಮಗೆ ಹರ್ಟ್ ಮಾಡಿರೋರಿಗೆ ನಾನು ಹರ್ಟ್ ಮಾಡೋಕ್ಕೆ ಇಷ್ಟಪಡಲ್ಲ. ಬಟ್ ನನಗೆ ಹರ್ಟ್ ಮಾಡಿರೋರು ನೆಕ್ಸ್ಟು ನನ್ನನ್ನು ಮಾತಾಡಿಸ್ಬೇಕಂದ್ರೆ ಅವ್ರು ನನಗೆ ರೆಸ್ಪೆಕ್ಟ್ ಕೊಟ್ಟು ಮಾತಾಡಬೇಕು. ಸೊ ಆ ಥರ ನಾನು ಮಾಡಬೇಕಂತ ನನ್ನಲ್ಲಿ ಒಂದು ಛಲ ತೊಗೊಂಬಿಟ್ಟಿದ್ದೀನಿ. ಸೊ ಮಾಡೇ ಮಾಡ್ತೀನಿ, I will prove it. So ಬನ್ನಿ, ಆಗ್ತಾಯಿದೆ ಟೈಮು. ಸೊ ಎಲ್ಲ ಫ್ರೆಶ್ ಅಪ್ ಎಲ್ಲ ಆಯಿತು. ಜಸ್ಟ್ ಇವಾಗ ಒಂಚೂರು ಹಾಲಿದೆ, ಬಿಸಿ ಬಿಸಿ ಸ್ವಲ್ಪ ಟೀ ಮಾಡ್ಕೊಂಡು ಕುಡಿದು ಒಂದು ಸ್ವಲ್ಪ ಎನರ್ಜಿ ತೊಗೊಳ್ಳೋಣ. ಸ್ವಲ್ಪ ಅಡುಗೆ ಮನೆಲ್ಲ ಕ್ಲೀನ್ ಮಾಡಬೇಕು, ಸ್ವಲ್ಪ ರೂಮೆಲ್ಲ ಕ್ಲೀನ್ ಮಾಡಬೇಕು. ಸೊ ಎಲ್ಲ ಕ್ಲೀನ್ ಮಾಡ್ಕೊತ ಹಾಗೆ ವೀಡಿಯೋ ಕಂಟಿನ್ಯೂಷನ್ ಮಾಡ್ತಾ ಹೋಗ್ತಾ ಇರ್ತೀನಿ. 365 days challenge in today in start. Thank you. ಹಿಂಗೆ ನನಗೆ ಎಲ್ಲರೂ ಪ್ರೋತ್ಸಾಹ ಕೊಡ್ತಾ ಇದ್ದರೆ ನನಗೊಂದು ಮಾಡೋಕ್ಕಂತ ಉತ್ಸಾಹ ಬರುತ್ತೆ. ಸೊ ನಾನು ಒಂದು 2 ಮಂತ್ಸು ನಾನು ಯೂಟ್ಯೂಬ್ ಯಾವುದೇ ಥರ ವೀಡಿಯೋಸ ಹಾಕೇ ಇಲ್ಲ. ಆದ್ರೂ ಒಬ್ಬರು ಪರ್ಸ್ನಲಾಗಿ ನನಗೆ ಮೆಸೇಜ್ ಹಾಕಿದ್ರು, ನೀವು ಏನಕ್ಕೆ ಯೂಟ್ಯೂಬ್ ವ್ಲಾಗ್ ಮಾಡ್ತಾ ಇಲ್ಲ ಅಂತ. ಸೊ ಜಸ್ಟ್ ನಾನು ಅವ್ರಿಗೇನು ರಿಪ್ಲೈನೇ ಮಾಡಿಲ್ಲ, ಸಾರಿ. ನನ್ನ ಸ್ವಲ್ಪ ಹೆಲ್ತ್ ಇಶ್ಯೂಸ್ಗಳು ಸ್ವಲ್ಪ ನನಗೆ ಸಪೋರ್ಟಿಂಗ್ ಅಂತ ನನಗೆ ವೀಡಿಯೋ ಮಾಡ್ಕೊಳ್ಳೋರು ಯಾರೂ ಇಲ್ಲ ಖಂಡಿತವಾಗಿಯೂ. ನಾನೇ ವೀಡಿಯೋ ಮಾಡಬೇಕು, ನಾನೇ ಎಡಿಟಿಂಗ್ ಮಾಡಬೇಕು, ನಾನೇ ಎಲ್ಲ ಅಪ್ಲೋಡ್ ಕೂಡ ಮಾಡಬೇಕು, ನಾನೇ ತಮ್ನೇಲ್ ಕೂಡ ಏನು ಹಾಕ್ಬೇಕಂತ ನಾನೇ ಕ್ರಿಯೇಟ್ ಮಾಡ್ಕೋಬೇಕು. ಸೊ ಹಾಗಾಗಿ ನನಗೆ ಯಾರ ಥರ ವೀಡಿಯೋ ಸಪೋರ್ಟಿಂಗ್ ಇಲ್ಲ. ಸೊ ಮನೆಯೂ ಮ್ಯಾನೇಜ್ ಮಾಡಬೇಕು, ಮನೇಲೂ ಟಿಫನ್ನು, ಅಡುಗೆ ಕೆಲಸ ಇದನ್ನು ಮಾಡಿ, ನಾನು ಔಟ್ಸೈಡ್ ಕೆಲಸನೂ ಮಾಡಿ, ಈ ವಿಡಿಯೋನೂ ಮಾಡಿ, ಎಲ್ಲ ಥರನೂ ನಾನೊಬ್ಬಳೇ ಥರ ಸ್ಟಕ್ಕಿ ಥರ ಆಗ್ಬಿಟ್ಟಿದ್ದೀನಿ. ಸೊ ಹಾಗಾಗಿ ಇದನ್ನೆಲ್ಲ ಮ್ಯಾನೇಜ್ ಮಾಡೋದು ನನಗೂ ಸ್ವಲ್ಪ ಕಷ್ಟ ಆಯಿತು. ಸೊ ಕಷ್ಟನೇ ಒಂದು ಚಾಲೆಂಜಾಗಿ ತೊಗೊಂಡ್ರೆ ಅದು ಯಾವುದೇ ಥರ ಕಷ್ಟ ಆಗೋಲ್ಲ, ಈಸಿ ಅಂತಲೇ ಇರುತ್ತೆ. ಸೊ ನಮ್ಮಪ್ಪ ಅಮ್ಮ, ನಮ್ಮ ಪೇರೆಂಟ್ಸ್ಗಳು ಕಷ್ಟ ಬಿದ್ದಿರೋದ್ರಲ್ಲಿ ನಾವು ಇದೇನು ಕಷ್ಟ ಅಂತಲೇ ಅನಿಸಲ್ಲ. ಸೊ ಇದೆಲ್ಲ ನಮಗೆ ಟೆಕ್ನಾಲಜಿ ಮುಂದೆ ಹೋಗ್ತಿರೋದ್ರಿಂದ ಸ್ವಲ್ಪ ನಮಗೆ ಈಸಿ ಆಗುತ್ತೆ ಅಂತ ಹೇಳ್ತಾ ನಾನು ವಿಡಿಯೋ ಚಾಲೆಂಜಾಗಿ ತೊಗೋಬೇಕಂತ ಅಂದ್ಕೊತಾ ಇದ್ದೀನಿ. ಬನ್ನಿ, ವೀಡಿಯೋ ಹಾಗೆ ಕಂಟಿನ್ಯೂಷನ್ ಮಾಡ್ತಾ ಹೋಗ್ತಾ ಇರ್ತೀನಿ, ನೀವು ನೋಡ್ತಾ ಇರಿ. ಯಾರ್ಯಾರು ಸಂಡೇ ಇವತ್ತು ಮನೇಲಿ ಏನೇನು ಸ್ಪೆಷಲ್ ಮಾಡಿದ್ದೀರಾ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನನಗೆ ಹುಷಾರಿರ್ಲಿಲ್ಲ ಅಂದಿದ್ದೆ ಇಂದ ಬೆಳಗ್ಗೆ ಹಸ್ಬೆಂಡ್ ಹೋಗಿ ನಾನ್ ವೆಜ್ ಚಿಕನ್ ತೊಗೊಬಂದಿದ್ರು. ನಾನು ಚಿಕನ್ ಫ್ರೈ ಮಾಡ್ತೀನಿ, ನೀನು ರೊಟ್ಟಿ ಹಾಕ್ಬಿಡು ಸಾಕು ಅಂತ. ಸೊ ಅವ್ರು ಚಿಕನ್ ಫ್ರೈ ಮಾಡಿದ್ರು, ನಾನು ರೊಟ್ಟಿ ಹಾಕ್ಕೊಂಡು ಸ್ವಲ್ಪ ಊಟ ಎಲ್ಲ ಮುಗ್ದಿತ್ತು. ಸೊ ಇವಾಗ ಲೈಟಾಗಿ ಒಂಚೂರು ಏನಾದ್ರು ತಿನ್ಬೇಕಂತಿದೆ, ಹೊಟ್ಟೆ ಹಸಿತಾ ಇದೆ, ಸ್ವಲ್ಪ ಟ್ಯಾಬ್ಲೆಟ್ ಎಲ್ಲ ತೊಗೊಂಡಿರೋದ್ರಿಂದ. ಸೊ ಕಾಫಿ ಟೀ ಕಾಯಿಸ್ಕೊಂಡು ಕುಡಿದು ಸ್ವಲ್ಪ ಏನಾದರೂ ಅದ್ರ ಜೊತೆ ತಿಂದು ನೆಕ್ಸ್ಟ್ ಹಾಗೆ ವೀಡಿಯೋ ಕಂಟಿನ್ಯೂಷನ್ ಮಾಡ್ತಾ ಹೋಗ್ತೀನಿ. ಹಾಗೆ ಸಪೋರ್ಟ್ ಮಾಡ್ತಾ ಇರಿ. Thank you.
ಸೊ ಕಿಚನ್ ನೋಡಿ ಎಷ್ಟು ಮೆಸ್ಸಿ ಆಗಿದೆ ಅಂತಂದರೆ ಫುಲ್ಲು ಮೆಸ್ಸಿ ಆಗಿದೆ. ಸೊ ಅಡುಗೆ ಮನೆ ಕಿಚನ್ನೆಲ್ಲ ಕ್ಲೀನ್ ಮಾಡಬೇಕಂತಾನೆ ಸೊ ನಾನೆಲ್ಲ ಲೀವ್ಸ್ ಎಲ್ಲ ಹಾಕಿದ್ದೆ ಪ್ಲಾಸ್ಟಿಕ್ಕು, ಅದನ್ನೆಲ್ಲ ತೆಗೆದು ವಾಶ್ ಮಾಡಿ ಹಾಕಿದ್ದೀನಿ ಇವತ್ತು. ಸೊ ಅದನ್ನೆಲ್ಲ ಮತ್ತೆ ಸೆಟಪ್ ಮಾಡಬೇಕು, ಡಬ್ಬಿಗಳೆಲ್ಲ ತೊಳಿಬೇಕು. ನಂಗೆ ಟೈಮೇ ಇಲ್ಲ. ನಾಳೆಯಿಂದ ತುಂಬ ಫುಲ್ ಬ್ಯುಸಿ ಆಗಿಬಿಟ್ಟಿರ್ತೀನಿ. ಈಗ ಚಾಲೆಂಜ್ ತೊಗೊಂಡಿರೋದ್ರಿಂದ ತುಂಬ ತುಂಬ ಬ್ಯುಸಿ ಆಗಿಬಿಟ್ಟಿರ್ತೀನಿ ಅಂತಲೇ ಹೇಳ್ಬೋದು. ಸೊ ಪಾತ್ರೆ ವಾಷಿಂಗ್ ಇದೆ ಸಿಂಕಲ್ಲಿ ಒಂದಷ್ಟು. ಸೊ ಪಾತ್ರೆ ಎಲ್ಲ ವಾಶ್ ಮಾಡಿ ಚಿಕನ್ ಸ್ವಲ್ಪ ಇದೆ. ಓಕೆ, ಇಬ್ರಿಗೂ ಇವಾಗ ಆಗತ್ತೆ ಚಿಕನ್. ಚಿಕನ್ ಇರೋದ್ರಿಂದ ಸ್ವಲ್ಪ ಅದಕ್ಕೆ ಲೈಟಾಗಿ ಒಂಚೂರು ರಸಮ್ ಮಾಡಿಬಿಟ್ಟು ಅನ್ನ ಮಾಡ್ತೀನಿ, ಸಾಕಾಗುತ್ತೆ ನಮ್ಮಿಬ್ರಿಗೆ. ಊಟ ಮಾಡಿಬಿಟ್ಟು ಸ್ವಲ್ಪ ಕ್ಲೀನಿಂಗ್ ಎಲ್ಲ ಮಾಡ್ಕೊಂಡು, ಸ್ವಲ್ಪ ದಪ್ಪ ದರ ಅಂತ ಕ್ಲೀನಿಂಗ್ ಮಾಡಿಕೊಂಡು ಪಚೆ ಮಾಡಿ ಬೆಳಗ್ಗೆ ಬೇಗ ಎದ್ದು ಚಾಲೆಂಜ್ ಕಂಟಿನ್ಯೂಷನ್ ಇವತ್ತಿಂದನೇ ಆಗಿದೆ. ಒಂಥರ ಕ್ಯೂರಿಯಾಸಿಟಿ, ನನಗೆ ಎಕ್ಸೈಟ್ಮೆಂಟ್ ಜಾಸ್ತಿ ಆಗ್ತಿದೆ, ಒಂದು ಚಾಲೆಂಜ್ ತೊಗೊಂಡಿದ್ದೀನಿ ಅಂತ. ಸೊ ನಾನು ಮಾಡೋ ಕೇಸ್ ಕಡೆ ನಾನು ಕಾನ್ಸಂಟ್ರೇಷನ್ ಮಾಡಬೇಕಂತ ಫಿಕ್ಸ್ ಆಗಿದ್ದೀನಿ. ಸೊ ನೋಡೋಣ ಎಲ್ಲ ಹೆಂಗೆ ಹೆಂಗೆ ಆಗುತ್ತೆ ಅಂತ ರಾಯರ ಕೃಪೆಯಿಂದ. ನಾನು ರಾಯರನ್ನ ನಂಬ್ತೀನಿ. ಈಗ ಆರಾಧನೆ ಕೂಡ ಸ್ಟಾರ್ಟ್ ಆಗಿದೆ ರಾಯರ ಮಂದಿರದಲ್ಲಿ. ಸೊ ರಾಯರ ಹತ್ರ ಪ್ರತಿದಿನ ಬೇಡ್ಕೊಳ್ಳೋದು ಒಂದೇ, ಎಲ್ಲರಿಗೂ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ. ಹಾಗೆ ನಾನೇನಂತ ಅಂದ್ಕೊಂಡಿದ್ದೀನಿ ಅದನ್ನೆಲ್ಲ ನೆರವೇರಿಸ್ತೀನಿ ಅಂತ. ನಂದು ಸ್ವಲ್ಪ ಸ್ವಾರ್ಥ ಇರಲೇಬೇಕಲ್ವಾ. ಸೊ ಇದನ್ನೆಲ್ಲ ಮಾಡ್ಕೊತಾ ಇದ್ದೀನಿ. ಪಟ ಪಟ ಅಂತ ಅಡುಗೆ ಮನೆ ಕ್ಲೀನ್ ಮಾಡಬೇಕು. ಅಡುಗೆ ಮನೆ ಕ್ಲೀನ್ ಮಾಡಾದ್ಮೇಲೆ ಸೊ ನನಗೆ ಬೆಳಕಲ್ಲಿ ಸ್ವಲ್ಪ ನನಗೆ ತೊಂದರೆ ಇರೋದ್ರಿಂದ ನಾನು ರಿಂಗ್ ಲೈಟ್ ಅಂತೂ ಖಂಡಿತವಾಗಿ ಯೂಸ್ ಮಾಡಲೇಬೇಕಾಗಿದೆ, ಯೂಸ್ ಮಾಡ್ತಾ ಇದ್ದೀನಿ. ಸೊ ಯಾರು ಬೇಜಾರು ಮಾಡ್ಕೊಬೇಡಿ. ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾನು ನಾಳೆ ಮಂಡೇ ವ್ಲಾಗಲ್ಲಿ ಕಂಟಿನ್ಯೂಷನ್ ಸಿಕ್ಕೇ ಸಿಗ್ತೀನಿ. ನಾನು 365 ಡೇಸ್ ಚಾಲೆಂಜಲ್ಲಿ ನಿಮಗೆ ಯಾವ್ಯಾವ ಥರ ವೀಡಿಯೋಸ್ ಬೇಕಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿದ್ರೆ ಅದೇ ಥರ ವೀಡಿಯೋಸ್ ಮಾಡ್ತೀನಿ. ಜ್ಯುವೆಲರಿ ವೀಡಿಯೋಸ್ ಬೇಕಾ, ಇಲ್ಲ ಸ್ಯಾರಿ ವೀಡಿಯೋಸ್ ಬೇಕಾ, ಅದಾದಮೇಲೆ ನನ್ನ ಹತ್ರ ಇರೋ ಸ್ಯಾರಿ ಕಲೆಕ್ಷನ್ಸ್ ವೀಡಿಯೋ ಬೇಕಾ, ಸ್ಯಾರಿ ಡ್ರೇಪಿಂಗ್ ಅಂದರೆ variety sari draping video, makeup artist ಆಗಿರೋದ್ರಿಂದ ಸೊ ನಾನು ಅದನ್ನು ಕೇಳ್ತೀನಿ, ಇದನ್ನು ಕೇಳ್ತೀನಿ ಪಾರ್ಟಾಗಿ. ಆ್ಯಂಡ್ ನನ್ನ ಪರ್ಸ್ನಲ್ ಲೈಫಲ್ಲಿ ಅದ್ರ ಬಗ್ಗೆ ತಿಳ್ಕೊಬೇಕಾದ್ರೆ ಖಂಡಿತವಾಗಿ ಕೇಳ್ಬೋದು. ನಾನು ಅದಕ್ಕೆ ನನ್ನ ಕೈಯಲ್ಲಿ ಆದಷ್ಟು ಉತ್ತರ ಕೊಡೋಂಗಾದರೆ ಖಂಡಿತವಾಗ್ಲೂ ನಾನು ಕೊಟ್ಟೆ ಕೊಡ್ತೀನಿ ಉತ್ತರ ಎಲ್ಲದಕ್ಕೂ. ಅದಾದಮೇಲೆ ಬೇರೆ ಏನಾದರೂ ಇಲ್ಲ ಔಟ್ಸೈಡ್ ವೀಡಿಯೋ, ಒಂದು ಶಾಪ್ ಬಗ್ಗೆ ನಿಮ್ಗೆ ಏನಾದರೂ ಒಂದು ಥಿಂಗ್ಸ್ ತೊಗೋಬೇಕಂತ ಇರ್ತೀರ, ಅಥವಾ ಆ ಥಿಂಗ್ಸ್ ಬಗ್ಗೆ, ಇಲ್ಲ ಚಿಕ್ಕಪೇಟೆಯಲ್ಲಿ ಯಾವ್ದಾದ್ರು ಶಾಪ್ ಬಗ್ಗೆ ಬೇಕಾ, ಒಂದು ನಾನು ಸಿಲ್ವರ್ ಶಾಪ್ ಬಗ್ಗೆ ನಾನು ಒಂದು ಶಾರ್ಟ್ ವೀಡಿಯೋ ಮಾಡಾಕಿದ್ದೆ. ಸೊ ಅದೊಂದು ಲೆಂತಿ ವೀಡಿಯೋ ಮಾಡಿ ಹಾಕಿದ್ದೀನಿ. ನಿಮ್ಗೆ ಅದರಲ್ಲಿ ಏನಾದರೂ ಆಸಕ್ತಿ ಇದೆ, ಅದು ಬೇಕಾಗಿದೆ, ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಾನು ಅದು ಕೂಡ ಲೆಂತಿ ವೀಡಿಯೋ ಕೂಡ ನಾನು ಮಾಡಿ ಹಾಕ್ತೀನಿ. ಸೊ ನಿಮ್ಗೆ ನಾನು ಹೇಳೋದಂದರೆ ನಿಮ್ಗೆ ಯಾವ ಥರ ವೀಡಿಯೋಸ್ ಬೇಕು ಅದನ್ನು ಹೇಳಿ ನಾನು ಮಾಡಿಕೊಡ್ತೀನಿ, ಮಾಡಿ ನಾನು ಅಪ್ಲೋಡ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಈಗ ರೆಸಿಪಿ ವೀಡಿಯೋಸ್ ಬೇಕಾ, ರೆಸಿಪಿದಾದರೂ ಹಾಕ್ಬೋದು. ಮತ್ತು ಮೇಕಪ್ ವೀಡಿಯೋ ಬೇಕಾದ್ರೆ ಮೇಕಪ್ ವೀಡಿಯೋನೂ ನಾನು ಮಾಡಿ ಹಾಕ್ತೀನಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you so much. ಹಾಗೆ 365 ಡೇಸ್ ಚಾಲೆಂಜಲ್ಲಿ ಇವತ್ತು ಮೊದಲನೇ ದಿನ ಅಂತ ಅಂದ್ಕೊಳ್ತಾ ಇದ್ದೀನಿ. ಆ ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡಿ ಇವತ್ತಿನ ವೀಡಿಯೋನ ಇಲ್ಲಿಗೂ ಎಂಡ್ ಮಾಡ್ತಾ, ರಾಯರು ಒಳ್ಳೇದು, ಎಲ್ಲರಿಗೂ ಒಳ್ಳೇದು ಮಾಡಲಿ. Thank you so much.